ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಭಾರತದ ಸ್ಟಾರ್ಟ್ಅಪ್ಸ್ಗೆ ಬಿಗ್ ಶಾಕ್. ಇದ್ದಕ್ಕಿದ್ದಂತೆ ಕುಸಿದು ಬಿದ್ದ Blusmart, Dhoni ದುಡ್ಡು ಹಾಕಿದ್ದ ಕಂಪನಿಗೆ ಆಗಿದ್ದೇನು? ನಮಸ್ಕಾರ ಸ್ನೇಹಿತರೆ, ಭಾರತದ ಸ್ಟಾರ್ಟ್ಅಪ್ಗಳು ಹೊಸ್ತೇನು ಮಾಡ್ತಿಲ್ಲ, ಕೇವಲ ಡೆಲಿವರಿ ಬಾಯ್ ಡೆಲಿವರಿ ಗರ್ಲ್ಗಳನ್ನು ಸೃಷ್ಟಿಸ್ತಿವೆ ಅನ್ನೋ ಕೇಂದ್ರ ಮಂತ್ರಿಯ ಆಕ್ರೋಶದ ನಡುವೆನೇ ಸ್ಟಾರ್ಟಪ್ ವಲಯಕ್ಕೆ ದೊಡ್ಡ ಶಾಕ್ ಎದುರಾಗಿದೆ. ಅತ್ಯಂತ ಯಶಸ್ವಿ ಸ್ಟಾರ್ಟಪ್ ಅಂತ ಕರೆಸ್ಕೊಂಡಿದ್ದ Blusmart ಇದ್ದಕ್ಕಿದ್ದಂತೆ ಬಂದಾಗಿ ಹೋಗಿದೆ. ಸಾವಿರಾರು ಕೋಟಿ ಮೌಲ್ಯದ ಕಂಪನಿ ಮಕಾಡೆ ಮಲಗಿದೆ. ಒಂದು ಕಾಲದಲ್ಲಿ Blusmart ಭಾರತದ EV ಕ್ಷೇತ್ರವನ್ನೇ ಚೇಂಜ್ ಮಾಡುತ್ತೆ ಅಂತ ಹೇಳಲಾಗ್ತಿತ್ತು. ಇದೇ ಕಾರಣಕ್ಕೆ MS Dhoni, Deepika Padukone, Ashneer Grover ಅಂತಹ ಖ್ಯಾತನಾಮರು ಬ್ಲೂ ಸ್ಮಾರ್ಟ್ಗೆ ನೂರಾರು ಕೋಟಿ ದುಡ್ಡು ಹಾಕಿದ್ರು. ಆದ್ರೀಗ ಸಡನ್ ಆಗಿ Blusmart ಸ್ಟಾಪ್ ಆಗಿದೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು? ಜಗ್ಗಿ ಸೋದರರು ಏನು ಮಾಡಿದ್ರು? ಇದರಿಂದ ಭಾರತದ ಸ್ಟಾರ್ಟಪ್ ವಲಯದ ಮೇಲಾಗ್ತಿರೋ ಕೆಟ್ಟ ಪರಿಣಾಮ ಏನು? ಮುಂದೇನು ಕಾದಿದೆ? ಎಲ್ಲವನ್ನ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು Blusmart? ಸ್ನೇಹಿತರೆ, Blusmart ಊಬರ್, ಓಲಾ ರೀತಿ ಒಂದು ಟ್ಯಾಕ್ಸಿ ಸೇವೆ ಕೊಡುವಂಥ ಕಂಪನಿ. 2019ರಲ್ಲಿ ಅನ್ಮೋಲ್ ಜಗ್ಗಿ ಮತ್ತು ಪುನೀತ್ ಸಿಂಗ್ ಜಗ್ಗಿ ಅನ್ನೋ ಇಬ್ಬರು ಸೋದರರು ಈ ಕಂಪನಿಯನ್ನು ಶುರು ಮಾಡಿದ್ರು. ಆದರೆ Blusmart ಎಲೆಕ್ಟ್ರಿಕ್ ವಾಹನಗಳನ್ನು ಮಾತ್ರ ಬಳಸ್ತಾ ಇತ್ತು. Mahindra e Verito, Tata e Tigor, Hyundai Kona electric ಈ ಥರ 8,000ಕ್ಕೂ ಅಧಿಕ EV ಕಾರ್ಗಳಲ್ಲಿ ಟ್ಯಾಕ್ಸಿ ಸೇವೆ ಕೊಡ್ತಾ ಇತ್ತು. ಹೀಗಾಗಿ ಭಾರತದ ಮೊತ್ತ ಮೊದಲ ಎಲೆಕ್ಟ್ರಿಕ್ ಮೊಬಿಲಿಟಿ ಕಂಪನಿ ಅಂತ ಕರೆಸ್ಕೊಂಡಿತ್ತು. ಕಂಪ್ಲೀಟ್ EV ಆಗಿರೋದ್ರಿಂದ ಬಹಳ ಜನ ಬ್ಲೂ ಸ್ಮಾರ್ಟ್ನ ಟೆಸ್ಲಾಗೆ ಹೋಲಿಸ್ತಾ ಇದ್ರು. ಹೆಚ್ಚಾಗಿ ದಿಲ್ಲಿ ಮತ್ತು ಮುಂಬೈನಲ್ಲಿ Blusmart ಸೇವೆ ಇತ್ತು. ಬೆಂಗಳೂರಲ್ಲಿ ಕೇವಲ ಏರ್ಪೋರ್ಟ್ನಿಂದ ಸರ್ವಿಸ್ ಕೊಡ್ತಾ ಇದ್ರು. ದುಬೈನಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ತಾ ಇತ್ತು. ಅಲ್ಲದೆ ಜನರಿಂದಲೂ ಒಳ್ಳೆ ಪ್ರಶಂಸೆಯನ್ನು ಪಡ್ಕೊಂಡಿತ್ತು. ಓಲಾ ಊಬರ್ ರೀತಿ ಡಿಮಾಂಡ್ ಹೆಚ್ಚಾದಾಗ ರೇಟ್ ಏರಿಕೆ ಮಾಡ್ತಾ ಇರಲಿಲ್ಲ, ದಿಢೀರಂತ ಬುಕಿಂಗ್ ಕ್ಯಾನ್ಸಲ್ ಮಾಡ್ತಾ ಇರಲಿಲ್ಲ. ಕಾರ್ಗಳನ್ನು ಕೂಡ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ರು. ಕ್ಲೆನ್ಲಿನೆಸ್ ತುಂಬ ಚೆನ್ನಾಗಿತ್ತು. ಡ್ರೈವರ್ಗಳು ಕೂಡ ಪ್ರೊಫೆಷನಲ್ ಆಗಿ ಬಿಹೇವ್ ಮಾಡ್ತಾ ಇದ್ರು. ಹೀಗಾಗಿ ಬಹಳ ಜನ ಬ್ಲೂ ಸ್ಮಾರ್ಟ್ನ ಇಷ್ಟಪಡ್ತಾ ಇದ್ರು. ಆರ್ಥಿಕವಾಗೂ ಕೂಡ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇತ್ತು. ಫಿನಾನ್ಷಿಯಲ್ ಟೈಮ್ಸ್ ಪ್ರಕಾರ ಬ್ಲೂ ಸ್ಮಾರ್ಟ್ನ ತಿಂಗಳ ಆದಾಯ 70 ಕೋಟಿ ರೂಪಾಯಿ ಇತ್ತು. ಅಂದರೆ ವರ್ಷಕ್ಕೆ 840 ಕೋಟಿ ರೂಪಾಯಿಗೂ ಅಧಿಕ ಆದಾಯ. ಇದೇ ಕಾರಣಕ್ಕೆ ಖ್ಯಾತನಾಮರೆಲ್ಲ ಫ್ಯೂಚರ್ನಲ್ಲಿ ದುಡ್ಡೇ ದುಡ್ಡು, ಹಾಕು ಹಾಕು ಅಂತ ಹೇಳಿ ಸರಿಯಾಗಿ ದುಡ್ಡು ಸುರಿದ್ರು. MS Dhoni, Bollywood ನಟಿ Deepika Padukone, ಕೋಣೆ ಅಂದರೆ ಅವ್ರಿಗೆ ಬೇಜಾರಾಗುತ್ತೆ ಅಂತ ಕಾಣುತ್ತೆ. ಅವ್ರು ಇತ್ತೀಚೆಗೆ ಕೋಣೆ ಅಂತ ಕರ್ಕೋತಿಲ್ಲ, ಕೋನ್ ಅಂತ ಕರ್ಕೋತಾರೆ.
Deepika Padukone, ಭಾರತ್ ಪೇ ಸಂಸ್ಥಾಪಕ ಅಶ್ನೀರ್ ಗ್ರೋವರ್, ಉದ್ಯಮಿ ಸಂಜೀವ್ ಬಜಾಜ್, ಹೀಗೆ ದೊಡ್ಡ ದೊಡ್ಡವರೆಲ್ಲ ದುಡ್ಡು ಸುರಿದಿದ್ರು. 14 ಫಂಡಿಂಗ್ ರೌಂಡ್ಗಳಲ್ಲಿ Blusmart $168 ಮಿಲಿಯನ್ ಅಂದರೆ 1428 ಕೋಟಿ ರೂಪಾಯಿ ಸಂಗ್ರಹ ಮಾಡಿತ್ತು. ಅಲ್ಲದೆ ಮುಂದೆ ದೊಡ್ಡ ದೊಡ್ಡ ಗುರಿಗಳನ್ನು ಹಾಕೊಂಡಿತ್ತು. ದೇಶದೆಲ್ಲೆಡೆ EV charging ಸ್ಟೇಷನ್ಗಳನ್ನು ನಿರ್ಮಾಣ ಮಾಡಬೇಕು ಅಂತ ಅಂದ್ಕೊಂಡಿತ್ತು. ಇದಕ್ಕಾಗಿ 2021ರಲ್ಲಿ ರಿಲಯನ್ಸ್ನ ಜಿಯೋ BP ಜೊತೆಗೆ ಒಪ್ಪಂದ ಮಾಡಿಕೊಂಡಿತ್ತು. ಆಲ್ರೆಡಿ 5800 ಕಡೆ ಚಾರ್ಜಿಂಗ್ ಸ್ಟೇಷನ್ ಸ್ಥಾಪಿಸಿತ್ತು. ಟೈರ್ 2, ಟೈರ್ 3 ನಗರಗಳಿಗೆ ವಿಸ್ತರಿಸಬೇಕು ಅಂತ ಅನ್ಕೊಂಡಿದ್ರು. ಇದಕ್ಕಾಗಿ ಟಾಟಾ ಮೋಟಾರ್ಸ್ ಜೊತೆಗೂ ಕೂಡ 10,000 EV ಖರೀದಿಗೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ರು. 10,000 EV ಬೇಕು ನಮಗೆ ಕೊಡಿ ನೀವು ಅಂತ. ಹೀಗಾಗಿ ಎಲೆಕ್ಟ್ರಿಕ್ ವಾಹನ, ಕ್ಲೀನ್ ಎನರ್ಜಿ, ಅರ್ಬನ್ ಮೊಬಿಲಿಟಿ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿ ಮಾಡುತ್ತೆ. ದೇಶದೆಲ್ಲೆಡೆ EV infrastructure ಹೆಚ್ಚಾಗೋಕೆ ದೊಡ್ಡ ಕೊಡುಗೆಯನ್ನ ಕೊಡುತ್ತೆ. ಓಲಾ ಊಬರ್ಗೆ ಕೌಂಟರ್ ಕೊಟ್ಟು ಎದ್ದು ನಿಲ್ಲುತ್ತೆ ಅಂತ ಎಲ್ಲರೂ ಕೂಡ ಭಾವಿಸಿದ್ರು. ಆದ್ರೀಗ ಅದೆಲ್ಲ ಸುಳ್ಳಾಗಿದೆ. ಇದ್ದಕ್ಕಿದ್ದಂತೆ Blusmart ಶಟ್ ಡೌನ್ ಆಗಿ ಹೋಗಿದೆ. ಹಾಗಿದ್ರೆ ಏನಾಯ್ತು ಸ್ನೇಹಿತರೆ? ಸಜ್ಜನರ ಸಂಘ ಸಿಹಿಜೇನು ಸವಿದಂತೆ, ದುರ್ಜನರ ಸಂಘ ಹೆಜ್ಜೇನು ಕಡಿದಂತೆ ಅಂತ ಹೇಳ್ಬೋದಲ್ವಾ? ಬಚ್ಚಲ ಕೊಚ್ಚೆಯಂತೆ, ಬಟ್ ಇದನ್ನ ಸ್ವಲ್ಪ ಹಿಂಗೂ ಹೇಳ್ಬೋದು. ಸೊ ಆ ರೀತಿ Blusmart ಕೂಡ ಜನ್ಸೋಲ್ ಅನ್ನೋ ಕಂಪನಿಯಿಂದ ಹಾಳಾಗಿದೆ. ಅಂದಹಾಗೆ ಜನ್ಸೋಲ್ ಏನು ಬೇರೆ ಕಂಪನಿ ಅಲ್ಲ, Blusmart ಸ್ಥಾಪಿಸಿದ ಜಗ್ಗಿ ಸೋದರರು Gensole Engineering ಕಂಪನಿಯನ್ನು ಕೂಡ ಸ್ಥಾಪಿಸಿದ್ರು. ರಿನ್ಯೂವಬಲ್ ಎನರ್ಜಿ, ಸೋಲಾರ್ ಎನರ್ಜಿ ಕ್ಷೇತ್ರದಲ್ಲಿ ಜನ್ಸೋಲ್ ಕೆಲಸ ಮಾಡ್ತಾ ಇತ್ತು. ಆದರೆ ಜನ್ಸೋಲ್ನಲ್ಲಿ ಜಗ್ಗಿ ಸೋದರರು ನೂರಾರು ಕೋಟಿ ರೂಪಾಯಿ ಅವ್ಯವಹಾರ ಮಾಡಿದ್ದಾರೆ ಅಂತ ಸೆಬಿ ಈಗ ಆರೋಪ ಮಾಡಿದೆ. ಅದರಲ್ಲಿ Blusmart ಬಲಿಪಶುವಾಗಿದೆ. ಅಂದಹಾಗೆ ಜನ್ಸೋಲ್ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಾದ ಇರೆಡ್ಡಾ ಅಂದರೆ IREDA, PFC ಬಳಿಯೆಲ್ಲ 664 ಕೋಟಿ ರೂಪಾಯಿ ಸಾಲ ಮಾಡಿದರು. ಈ ಹಣದಲ್ಲಿ ಸುಮಾರು 6,400 ಎಲೆಕ್ಟ್ರಿಕ್ ವಾಹನಗಳನ್ನು ಖರೀದಿ ಮಾಡ್ತೀವಿ ಅಂತ ಹೇಳಿದರು. ಆದರೆ ಇದರಲ್ಲಿ ಕೇವಲ 568 ಕೋಟಿ ರೂಪಾಯಿ ಮೌಲ್ಯದಲ್ಲಿ 4,704 ವಾಹನಗಳನ್ನು ಮಾತ್ರ ಖರೀದಿ ಮಾಡಿದ್ದಾರೆ. ಆದರೆ ಉಳಿದ 262 ಕೋಟಿ ಹಣವನ್ನು ಜಗ್ಗಿ ಸೋದರರು ವೆಲ್ರೆ ಸೋಲಾರ್ ಇಂಡಸ್ಟ್ರೀಸ್ ಅನ್ನೋ ತಮ್ಮ ಮತ್ತೊಂದು ಕಂಪನಿಗೆ ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಾರೆ. ಈ ಹಣವನ್ನು ವೈಯಕ್ತಿಕ ಮೋಜು ಮಸ್ತಿಗೆ ಯೂಸ್ ಮಾಡಿದ್ದಾರೆ. ಲಕ್ಸುರಿ ಫ್ಲ್ಯಾಟ್ಗಳು, 26 ಲಕ್ಷದ ಗಾಲ್ಫ್ ಸೆಟ್, 17 ಲಕ್ಷದ ವಾಚ್ ಎಲ್ಲ ಖರೀದಿ ಮಾಡಿದ್ದಾರೆ. ಅಲ್ಲದೆ 10 ಲಕ್ಷ ಸ್ಪಾಗೇನೆ ಸುರಿದಿದ್ದಾರೆ. ಫಾರಿನ್ ಟ್ರಾವೆಲ್, ಕ್ರೆಡಿಟ್ ಕಾರ್ಡ್ ಬಿಲ್ಗೂ ಈ ಸಾಲದ ಹಣದಿಂದಲೇ ಖರ್ಚು ಮಾಡಿದ್ದಾರೆ ಅಂತ ಸೆಬಿ ಆರೋಪ ಮಾಡಿದೆ. ಕಳೆದ ತಿಂಗಳು Blusmart ಲೀಸ್ ಹಣವನ್ನು ಪಾವತಿ ಮಾಡೋದನ್ನು ತಪ್ಪಿಸಿದೆ. ಇದರ ಬೆನ್ನಲ್ಲೇ ಅನುಮಾನ ಬಂದು ತನಿಖೆ ಮಾಡಿದಾಗ ಈ ಹಗರಣ ಬಯಲಿಗೆ ಬಂದಿದೆ. ಇದರ ಬೆನ್ನಲ್ಲೇ Blusmart ಫಂಡಿಂಗ್ ಎಲ್ಲ ನಿಂತು ಹೋಗಿದ್ದು, ಎಲ್ಲ ಡೀಲ್ಗಳು ಕೊಲ್ಯಾಪ್ಸ್ ಆಗಿವೆ, ಹೂಡಿಕೆದಾರರೆಲ್ಲ ಕಂಪನಿಯಿಂದ ಹಿಂದೆ ಓಡಿ ಹೋಗಿದ್ದಾರೆ. ಪರಿಣಾಮ Blusmart ಬಾಗಿಲು ಬಂದಾಗಿದೆ.
ಭಾರತದ ಸ್ಟಾರ್ಟಪ್ ವಲಯಕ್ಕೆ ದೊಡ್ಡ ಪೆಟ್ಟು. ಸ್ನೇಹಿತರೆ, Blusmartನ ಪತನ ಕೇವಲ ಈ ಜಗ್ಗಿಗಳ ಒಂದು ಕಂಪನಿ ಮುಳುಗ್ತು ಅಂತಷ್ಟೇ ನೋಡ್ತಾ ಇಲ್ಲ, ಇಡೀ ಭಾರತದ ಸ್ಟಾರ್ಟಪ್ ವಲಯಕ್ಕೆ ಬಿದ್ದ ಭಾರಿ ಏಟು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಯಾಕಂದರೆ Blusmart ಖಾಸಗಿ ಇರ್ಬೋದು, ಆದರೆ ಜೆನ್ಸೋಲ್ ಪಬ್ಲಿಕ್ ಕಂಪನಿಯಾಗಿತ್ತು, ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗಿತ್ತು. ಲಿಸ್ಟೆಡ್ ಕಂಪನಿಗಳಲ್ಲಿ ಕಟ್ಟುನಿಟ್ಟಿನ ನಿಯಮಗಳಿರ್ತವೆ, ಬೋರ್ಡ್ ಇರುತ್ತೆ, ಬೋರ್ಡ್ ಮೆಂಬರ್ಸ್ ಇರ್ತಾರೆ, ಹತ್ತಾರು ಇಂಡಿಪೆಂಡೆಂಟ್ ಆಡಿಟರ್ಗಳು ನೋಡ್ತಾ ಇರ್ತಾರೆ, ಸೆಬಿಯಂತಹ ಸರ್ಕಾರಿ ರೆಗ್ಯುಲೇಟರ್ ಸಂಸ್ಥೆಗಳು ಕಣ್ಣಿಟ್ಟಿರ್ತಾರೆ. ಇಷ್ಟೆಲ್ಲ ಇದ್ರೂ ಇಷ್ಟು ದೊಡ್ಡ ಮಟ್ಟದ ಹಗರಣ ನಡೆದಿದೆ ಅಂತ ಹೇಳಿದ್ರೆ ಈ ಎಲ್ಲ ವ್ಯವಸ್ಥೆಗಳು ಫೇಲ್ ಆಗಿವೆ ಅಂತಲೇ ಪರಿಗಣಿಸಬೇಕಾಗತ್ತಲ್ಲ. ಅಲ್ಲದೆ ಇರೆಡ್ಡಾ, PFC, REC ಇವೆಲ್ಲ ಸರ್ಕಾರಿ ಸಂಸ್ಥೆಗಳು. ಈಗ ದುರ್ಬಳಕೆಯಾಗಿರೋದು ಸಾರ್ವಜನಿಕರ ದುಡ್ಡು. ಹೀಗಾಗಿ ಈ ಸಂಸ್ಥೆಗಳು ಸಾಲ ಕೊಡುವಾಗ ಏನು ನೋಡೋದೇ ಇಲ್ವಾ, ಸಾಲ ಕೊಟ್ಟ ಮೇಲೆ ಮಾನಿಟರೇ ಮಾಡಲ್ವಾ ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಇದೇ ಕಾರಣದಿಂದ ರೆಗ್ಯುಲೇಟರಿ ಸಂಸ್ಥೆಗಳ ಮೇಲೂ ಕೂಡ ಅನುಮಾನ ವ್ಯಕ್ತಪಡಿಸಲಾಗ್ತಾ ಇದೆ. ಲಾಯ್ಡ್ ಮತಾಯಿಸ್ರಂತಹ ದೊಡ್ಡ ಹೂಡಿಕೆದಾರರು, ಪ್ರಮೋಟರ್ಸ್ ಅಷ್ಟೇ ಅಲ್ಲದೆ ಇಂಟರ್ನಲ್ ಆಡಿಟ್ ನಡೆಸಿದವರು, ಆಡಿಟ್ ಕಮಿಟಿಗಳು, ಬೋರ್ಡ್ ಮೆಂಬರ್ಗಳು, ಇಂಡಿಪೆಂಡೆಂಟ್ ಡೈರೆಕ್ಟರ್ಗಳು ಹಾಗೂ ರೆಗ್ಯುಲೇಟರಿ ಅಧಿಕಾರಿಗಳನ್ನು ಕೂಡ ತನಿಖೆ ಮಾಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಪರಿಣಾಮ ಭಾರತದ ಸ್ಟಾರ್ಟಪ್ಗಳ ವಿಶ್ವಾಸಾರ್ಹತೆ ಮೇಲೆ ಪೆಟ್ಟು ಬಿದ್ದಿದೆ. ಈ ಥರ ಆಗ್ತಿರುವುದು ಇದೇ ಮೊದಲ ಬಾರಿಯಲ್ಲ. 2023ರಲ್ಲಿ ಗೋ ಮೆಕ್ಯಾನಿಕ್ನಲ್ಲೂ ಕೂಡ ಹೀಗೆ ಪ್ರಾಬ್ಲಮ್ ಆಗಿತ್ತು. ಕೊನೆಗೆ ಗೋ ಮೆಕ್ಯಾನಿಕ್ ಕಂಪನಿಯವರು ತಮ್ಮ ಅಕೌಂಟ್ನಲ್ಲಿ ತಪ್ಪಾಗಿದೆ ಅಂತ ಒಪ್ಕೊಂಡಿದ್ರು. 2022ರಲ್ಲಿ ಆನ್ಲೈನ್ ಕಾಮರ್ಸ್ ಕಂಪನಿ ಟ್ರೆಲ್ನಲ್ಲೂ ಕೂಡ ಅವ್ಯವಹಾರ ಆಗಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ನಂತರ ಬೈಜೂಸ್ ಕೂಡ ಹೀಗೆ ಸುಮಾರು 4.5 ಸಾವಿರ ಕೋಟಿ ರೂಪಾಯಿ ಅಕ್ರಮ ಎಸಗಿದ್ದು ಪತ್ತೆಯಾಗಿತ್ತು. ಇವೆಲ್ಲ ಹೂಡಿಕೆದಾರರನ್ನು ಕೂಡ ವಿದೇಶಿ ಹೂಡಿಕೆದಾರರನ್ನ ಅಸ್ಥಿರಗೊಳಿಸುತ್ತೆ, ಭಾರತದ ಸ್ಟಾರ್ಟಪ್ಗಳ ಮೇಲೆ ಅಪನಂಬಿಕೆ ಹುಟ್ಟುವಂತೆ ಮಾಡುತ್ತೆ. ಯಾರೂ ದುಡ್ಡು ಹಾಕಕ್ಕೆ ಬರೋದಿಲ್ಲ, ನೆಕ್ಸ್ಟ್ ಓ ಕಳ್ಳರಿರ್ಬೋದು ಅಂತ ಹೇಳಿ. ಹೀಗಾಗಿ Blusmart ಪ್ರಕರಣ ಇಡೀ ಭಾರತದ ಸ್ಟಾರ್ಟಪ್ ವಲಯಕ್ಕೆ ದೊಡ್ಡ ಆಘಾತವನ್ನು ಉಂಟು ಮಾಡಿದೆ, ಈಗ ಪೆಟ್ಟನ್ನು ಕೊಟ್ಟಿದೆ. ಈ ಬಗ್ಗೆ ನಿಮಗೇನನ್ಸುತ್ತೆ ಸ್ನೇಹಿತರೆ? ಭಾರತದ ಸ್ಟಾರ್ಟಪ್ಗಳು ಏನು ತಪ್ಪು ಮಾಡ್ತಾ ಇವೆ? ಭಾರತದ ಸ್ಟಾರ್ಟಪ್ಗಳು ಗ್ಲೋಬಲ್ ಲೆವೆಲ್ಗೆ ರೀಚ್ ಆಗೋಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಎಡವುತ್ತಿರೋದು ಎಲ್ಲಿ? ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಂತಹ ಹೆಚ್ಚಿನ ವರದಿಗಳಿಗಾಗಿ Masth Magaa.comನ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.